Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ನಮ್ಮ ಚಿತ್ರದುರ್ಗ ಕಡೆ ಸ್ಪೆಷಲ್ಲಾಗಿ ರಾಗಿ ಮುದ್ದೆ, ಜೋಳದ ಮುದ್ದೆ, ಜೋಳದ ರೊಟ್ಟಿನೂ ಮಾಡ್ತಾರೆ. ಜೋಳದ ಮುದ್ದೆ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡಿ, ಯಾರೂ ಮಧ್ಯೆ ಮಧ್ಯೆ ಕಟ್ ಮಾಡಬೇಡಿ. ಬೇಕಾಗುವ ಸಾಮಗ್ರಿಗಳು ಅಕ್ಕಿ, ಜೋಳದ ಹಿಟ್ಟು ಇದ್ದರೆ ಮುದ್ದೆ ಮಾಡ್ಕೋಬೋದು. ಬರ್ದಿದ್ದರೂ ಕೂಡ ಈಸಿಯಾಗಿ ಜೋಳದ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ಅಕ್ಕಿ ಅಥವಾ ನುಚ್ಚು. ನಮ್ಮ ಕಡೆ ಎಲ್ಲ ಎಲ್ಲ ಮನೆಯಲ್ಲೂ ಹಚ್ಚರಾಗಿ ಮುದ್ದೆ ಮಾಡೋದಿಲ್ಲ, ಬರೀ ಹಿಟ್ಟಿನ ಮುದ್ದೆ ಮಾಡೋದಿಲ್ಲ. ಆದ್ದರಿಂದ ಅಕ್ಕಿ ಅಥವಾ ನುಚ್ಚು ಹಾಕಿ ರಾಗಿ ಮುದ್ದೆ ಆಗಲಿ ಜೋಳದ ಮುದ್ದೆ ಆಗಲಿ ಮಾಡ್ತೀವಿ. ಈ ರೀತಿ ಎರಡು ಮೂರು ಬಾರಿ ತೊಳೆದು ನಂತರ ಒಂದು ಚಮ್ ನೀರನ್ನು ಹಾಕಿ ಸ್ಟವ್ ಹಚ್ಚಿ ಅಕ್ಕಿ ಹಾಕಿದ್ದೀನಿ ನಾನು. ಅಕ್ಕಿ ಬೇಯಲು ಬಿಡಬೇಕು. ಅಕ್ಕಿ ಹಾಕೊಳ್ರಿ, ಇಲ್ಲ ಇಲ್ಲಾಂದರೆ ನುಚ್ಚು ಹಾಕೊಳ್ರಿ, ಹಂಗಾದ್ರೆ ಗಂಟಾಗೋದಿಲ್ಲ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನುಣ್ಣಗೆ ಬೇಯಬಾರ್ದು, ಸ್ವಲ್ಪ ಗಟ್ಟಿಯಾಗಿದ್ದಂಗೆ ಜೋಳದ ಹಿಟ್ಟನ್ನು ಜರಡಿ ಹಿಡಿದು ಯಾವಾಗಲೇ ಆಗಲಿ ಮುದ್ದೆಗೆ ಬಳಸಬೇಕು. ಹಾಗೆ ಬಳಸೋದ್ರಿಂದ ಯಾವಾಗೋ ಹಿಟ್ಟು ಬಿಡಿಸ್ಕೊಂಬಂದಿರ್ತೀವಿ. ಈ ರೀತಿ ಮುಚ್ಚಳವನ್ನು ಮುಚ್ಚಿ ಬೇಯಲು ಬಿಟ್ಟು ಈ ಥರ ಎಲ್ಲ ಕಲಯಿಸಬೇಕು. ಮುದ್ದೆ ಕೋಲಿಂದ ತಿರುಗಬೇಕು. ನಾವು ಹಿಟ್ಟನ್ನು ಹಿಡಿದಲೇ ಬಳಸೋದ್ರಿಂದ ಏನಾದರೂ ಹುಳ ಬೀಳ್ಬೋದು, ಸರಿಯಾಗಿ ಏನಾದ್ರು ಮುಚ್ಚಿಲ್ಲ ಅಂದರೆ ಅಕಸ್ಮಾತ್ ಗೊತ್ತಿಲ್ಲದಲೇ ಏನಾದರೂ ಧೂಳು ಕಡ್ಡಿ ಏನಾದರೂ ಬೀಳ್ಬೋದು. ಆದ್ದರಿಂದ ನಮಗೆ ಜರಡಿ ಹಿಡ್ಕೊಂಡು ಮುದ್ದೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ? ಹಂಗಾಗಿ ಈ ರೀತಿ ಚೆನ್ನಾಗಿ ಬೇಯಲು ಬಿಟ್ಟು ಮತ್ತು ಹಾವಿನಲ್ಲೂ ಒಂದು ಐದು ನಿಮಿಷ ಬೇಯಲು ಮುಚ್ಚಬೇಕು. ಮುಚ್ಚಿದ ನಂತರ ಈ ರೀತಿ ಕೆಳಗಡೆ ಇಳಿಸಿ ಚೆನ್ನಾಗಿ ಮುದ್ದೆ ಕೋಲಿಂದ ತಿರುಗಬೇಕು. ಕೆಳಗಡೆಯಿಂದ ಮೇಲಕ್ಕೆ ಚೆನ್ನಾಗಿ ಅದು ಕೂಡ್ಕೋಬೇಕು. ಹಾಗಾಗಿ ಚೆನ್ನಾಗಿ ಕಲವಿಸಿ ನೋಡಿ, ಒಂದು ಗಂಟಿಲ್ಲ, ಸ್ವಲ್ಪ ಎಲ್ಲೂ ಹಿಟ್ಟು ಇರೋದಿಲ್ಲ, ಅಷ್ಟು ನೀಟಾಗಿ ಮುದ್ದೆ ರೆಡಿಯಾಗುತ್ತೆ. ಕೈ ಸುಡುತ್ತೆ, ಆದ್ದರಿಂದ ಒಂದು ಬಟ್ಲಲ್ಲಿ ನೀರನ್ನು ತೆಗೆದುಕೊಂಡು ಕೈ ಇಟ್ಕೊಂಡು ಈ ರೀತಿ ನಿಮಗೆ ಎಷ್ಟು ಗಾತ್ರದ ಮುದ್ದೆ ಬೇಕೋ ಅಷ್ಟು ಉಂಡೆಗಳನ್ನಾಗಿ ದುಂಡಾಗಿ ಸುತ್ತಬೇಕು. ಈ ರೀತಿ ಮುದ್ದೆ ಉಂಡುಗಟ್ಟೋದು ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಈ ರೀತಿ ಮುದ್ದೆಯನ್ನು ಉಂಡುಗಟ್ಟಿ ಹಾಟ್ ಬಾಕ್ಸಿಗೆ ಹಾಕಬೇಕು. ಈ ರೀತಿಯಾಗಿ ಒಂದೊಂದೇ ಮುದ್ದೆಗಳನ್ನು ಮಾಡಿ ಹಾಟ್ ಬಾಕ್ಸಿಗೆ ಹಾಕೊಂಡು ಇದಕ್ಕೆ ಉತ್ತಮವಾದ ಕಾಂಬಿನೇಷನ್ ಅಂದರೆ ಬಜ್ಜಿ, ಚಟ್ನಿ, ಕೆಂಪು ಚಟ್ನಿ, ಈ ಥರ ಚಟ್ನಿಗಳು, ಸಾಂಬಾರು, ಯಾವ ಸಾಂಬಾರಿಗೂ ಸೆಟ್ ಆಗುತ್ತೆ, ಎಲ್ಲ ಸಾಂಬಾರಿಗೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊತಿದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಮುದ್ದೆ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸೊಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.